ನಮಸ್ಕಾರ. SSLC ಮುಖ್ಯ ಪರೀಕ್ಷೆ 1 2024ರಲ್ಲಿ ಉತ್ತೀರ್ಣರಾಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕಾಗಿ ಅಥವಾ ಹೆಚ್ಚು ಅಂಕ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ SSLC ಮುಖ್ಯ ಪರೀಕ್ಷೆ 2 ಅವಕಾಶ ಇರುವಂಥದ್ದಾಗಿದೆ. ಈ ಎರಡರ ಪರೀಕ್ಷೆಗೆ ಸಿದ್ಧತೆ ಹೇಗೆ ಮಾಡಿಕೊಳ್ಳುವುದು ಅನ್ನೋದನ್ನು ನಾವು ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ. ಈಗ ಈ ಪರೀಕ್ಷೆಯನ್ನ ಗ್ಯಾರಂಟಿಯಾಗಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ಏನ್ ಮಾಡಿಕೊಳ್ಳಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಮುಖ್ಯವಾಗಿ ಹಿಂದಿನ 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿಕೊಂಡು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಎಕ್ಸಾಮ್ ಅನ್ನ ಗ್ಯಾರಂಟಿಯಾಗಿ ಪಾಸ್ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿರುವಂತದ್ದಾಗಿದೆ. ಈ ಒಂದು ಉದ್ದೇಶದಿಂದ ಈ ವಿಡಿಯೋದಲ್ಲಿ ಹಿಂದಿನ ವರ್ಷದ ಅಂದ್ರೆ ಕಳೆದ ಸಾಲಿನಲ್ಲಿ 2024ರಲ್ಲಿ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ನೋಡ್ಕೊಂಡು ಬರೋಣ. ನಾವು 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಸತತವಾಗಿ ಉತ್ತರಿಸಿಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿದೆ ಆದಲ್ಲಿ ಗ್ಯಾರಂಟಿಯಾಗಿ SSLC ಪರೀಕ್ಷೆಯನ್ನ ಪಾಸ್ ಮಾಡಿಕೊಳ್ಳುವುದರ ಜೊತೆಗೆ ಹೆಚ್ಚು ಅಂಕವನ್ನು ಸಹ ಸಂಪಾದನೆ ಮಾಡಿಕೊಳ್ಳಬಹುದಾಗಿರುವಂಥದ್ದು. ದಿನಾಂಕ 27/3/2024ರಲ್ಲಿ ನಡೆದಿರುವಂತಹ ಈ ಒಂದು ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಹೇಗಿವೆ ಅಂದ್ರೆ ಯಾವ ರೀತಿಯಾಗಿ ಉತ್ತರಿಸಿದ್ದೇ ಆದಲ್ಲಿ ಅಂಕಗಳು ದೊರೆಯುತ್ತವೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ತಿಳಿದುಕೊಳ್ಳುವುದಕ್ಕೆ ಅನುಕೂಲವಾಗುವಂಥದ್ದು. ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಕೀ ಉತ್ತರಗಳು ಇವುಗಳಾಗಿರುವಂಥದ್ದಾಗಿದೆ. ಬನ್ನಿ, ಮೊದಲನೇ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವಂಥದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂಥದ್ದು ಪಂಜಾಬ್ ಅನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಕೇಳಿರುವಂಥದ್ದು. ಉತ್ತರ ಎ ಆಯ್ಕೆ ಡಾಲ್ ಹೌಸಿ ಅಂತ ಹೇಳಿ ಬರೆದಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು ತೀನ್ ಮೂರ್ತಿ ಭವನವಿರುವುದು ಎಲ್ಲಿ? ಡಿ ಆಯ್ಕೆ ನವದೆಹಲಿ ಅಂತ ಹೇಳಿ ಬರೆದಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿರುವ ಮಣ್ಣು ಕೇಳಿರುವಂಥದ್ದು. ಯಾವ ಮಣ್ಣು ಇದೆ? ಕೆಂಪು ಮಣ್ಣು. ಬಿ ಆಯ್ಕೆ ಕೆಂಪು ಮಣ್ಣು ಅಂತ ಹೇಳಿ ಬರೆದಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂಥದ್ದು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಕೇಳಿರುವಂಥದ್ದು. ನಾಲ್ಕನೇ ಪ್ರಶ್ನೆಯ ಉತ್ತರ ಸಿ ಆಯ್ಕೆ ಡಾಕ್ಟರ್ MS Swaminathan ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದಾಗಿದೆ. ಈಗಲೂ ಸಹ ಈ ಒಂದು ಪ್ರಶ್ನೆಗಳನ್ನು ಉತ್ತರಿಸಿ ನಿಮ್ಮ ಒಂದು ಹಸ್ತಾಕ್ಷರದಿಂದ ಬರೆದಿರುವಂತಹ ಉತ್ತರಗಳು ಬಹಳ ದೀರ್ಘಕಾಲ ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುವುದರಿಂದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬೇಕಾಗಿರುವಂಥದ್ದು. ಐದನೇ ಪ್ರಶ್ನೆ, ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ ಬಿ ಆಯ್ಕೆ ಅನೈಮುಡಿ ಇರುವಂಥದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ಮಕ್ಕಳ ಸಹಾಯವಾಣಿಯ ಸಂಖ್ಯೆ ಕೇಳಿರುವಂಥದ್ದು. ಸರಿಯಾಗಿರುವಂಥ ಉತ್ತರ ಬಿ ಆಯ್ಕೆ 1098, 1098 ಅಂತಲೂ ಸಹ ನೆನಪಿಟ್ಟುಕೊಳ್ಳಬಹುದಾಗಿರುವಂಥದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ ಇರುವಂಥದ್ದು ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಉದ್ಘೋಷಣೆ ಮಾಡಿದ ವರ್ಷ ಕೇಳಿರುವಂಥದ್ದು. ಡಿ ಆಯ್ಕೆ 1948. ಇನ್ನು ಎಂಟನೇ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಗ್ರಾಹಕ ದಿನವನ್ನು ಆಚರಿಸುವುದು ಕೇಳಿರುವಂಥದ್ದು ಮಾರ್ಚ್ 15. ಎ ಆಯ್ಕೆ ಮಾರ್ಚ್ 15 ಇರುವಂಥದ್ದು ಆಗಿದೆ. ಇನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳುವಂತಹ ಪ್ರಶ್ನೆಗಳು 8 ಪ್ರಶ್ನೆಗಳಿರ್ತವೆ. 9ನೇ ಪ್ರಶ್ನೆ ಇರುವಂಥದ್ದು, ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಏಕೆ ಇಂಗ್ಲೆಂಡಿಗೆ ಮರಳಿದನು ಅನ್ನೋದು ಪ್ರಶ್ನೆ ಇರುವಂಥದ್ದು. ಏಕೆ ಅಂದಾಗ ವೆಲ್ಲೆಸ್ಲಿಯು ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು, ಕಟುಟೀಕೆಗೆ ಒಳಗಾದನು, ಹಾಗಾಗಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ಮರಳಿದನು. ಇನ್ನು 10ನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಹೇಳಿ ಕೇಳಿರುವಂಥದ್ದು. ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಟನ ಹತ್ಯೆ ತಕ್ಷಣದ ಕಾರಣ ಆಗಿರುವಂಥದ್ದು. ಇನ್ನು 11ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯಲ್ಪಡುವ ಅಂಗಸಂಸ್ಥೆ ಯಾವುದು ಅಂತ ಕೇಳಿರುವಂಥದ್ದು ಭದ್ರತಾ ಸಮಿತಿ. ಇನ್ನು 12ನೇ ಪ್ರಶ್ನೆ, ಸಾಮಾಜಿಕ ಸ್ತರ ವಿನ್ಯಾಸ ಎಂದರೇನು ಅಂತ ಹೇಳಿ ಕೇಳಿರುವಂಥದ್ದು. ಜನರನ್ನು ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಎಂದು ವಿಂಗಡಿಸುವುದು ಸಾಮಾಜಿಕ ಸ್ತರ ವಿನ್ಯಾಸ ಆಗಿರುವಂಥದ್ದು. ಇಲ್ಲಿ ಮೇಲು ಕೀಳು ಅಂತೇಳಿ ವಿಂಗಡಿಸುವಂಥದ್ದಾಗಿರೋದು. ಇವುಗಳ ಎಲ್ಲದರ ಆಧಾರದ ಮೇಲೆ ವಿಂಗಡಿಸುವಂಥದಕ್ಕೆ ಸಾಮಾಜಿಕ ಸ್ತರ ವಿನ್ಯಾಸ ಅಂತ ಹೇಳಿ ಕರೆಯುವಂಥದ್ದಾಗಿದೆ. ಇನ್ನು 13ನೇ ಪ್ರಶ್ನೆ, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಏಕೆ ಜಾರಿಗೊಳಿಸಲಾಯಿತು ಅಂತ ಹೇಳಿ ಕೇಳಿರುವಂಥದ್ದು. ಬಾಲಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳುವುದನ್ನು ನಿಲ್ಲಿಸಲು ಅಥವಾ ನಿಷೇಧಿಸಲು. ಇನ್ನೂ ಸಹ ಕೆಲವೊಂದು ಕಡೆಗೆ ಬಾಲಕಾರ್ಮಿಕತೆ ಜಾರಿಯಲ್ಲಿರುವಂಥದ್ದಾಗಿದೆ. ಈ ನೇಮಕ ಮಾಡಿಕೊಳ್ಳುವುದನ್ನು ನಿಲ್ಲಿಸಲು ಅಥವಾ ನಿಷೇಧಿಸುವ ಉದ್ದೇಶದಿಂದ ಬಾಲಕಾರ್ಮಿಕ ನಿಷೇಧ ಅಥವಾ ನಿಯಂತ್ರಣ ಕಾಯ್ದೆ 1986ರಲ್ಲಿ ಜಾರಿಗೆ ತಂದಿರುವಂಥದ್ದಾಗಿದೆ. ಇನ್ನು 14ನೇ ಪ್ರಶ್ನೆ ಇರುವಂಥದ್ದು, ಬಾವಿ ನೀರಾವರಿ ಅತಿ ಪ್ರಮುಖವಾದ ನೀರಾವರಿ ಪದ್ಧತಿಯಾಗಿದೆ ಏಕೆ ಅಂತ ಕೇಳಿರುವಂಥದ್ದು. ಏಕೆ ಅಂದಾಗ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಇದು ಒದಗಿಸುತ್ತದೆ. ಕಡಿಮೆ ಮಳೆ ಬೀಳುವ ಭಾಗಗಳಲ್ಲಿ ಹೆಚ್ಚು ಉಪಯುಕ್ತ, ನಿರ್ಮಾಣ ನಿರ್ವಹಣೆಯು ಸುಲಭ, ಕಡಿಮೆ ವೆಚ್ಚ, ನವೀಕರಣ ಮಾಡುವುದಕ್ಕೂ ಸಹ ಬಹಳ ಅನುಕೂಲಕರವಾಗಿರುವಂಥದ್ದು ಆಗಿದೆ. ಹೀಗೆ ಉತ್ತರಿಸಿದೆ ಆದಲ್ಲಿ ಪೂರ್ಣ 1 ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಈ ಪಾಯಿಂಟ್ಸ್ಗಳನ್ನು ನೆನಪಿಟ್ಟುಕೊಳ್ಳಿ, ಬರೆದು ಪ್ರಾಕ್ಟೀಸ್ ಮಾಡಿಕೊಳ್ಳಿ ಅಂದಾಗ ಉತ್ತರಿಸುವುದಕ್ಕೆ ಅನುಕೂಲವಾಗ್ತದೆ. ಇನ್ನು 15ನೇ ಪ್ರಶ್ನೆ, ಕೋಶೀಯ ಅಥವಾ ವಿತ್ತೀಯ ನೀತಿ ಎಂದರೇನು ಅಂತ ಕೇಳಿರುವಂಥದ್ದು. ಸರ್ಕಾರವು ತನ್ನ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಕಾಲ ಕಾಲಕ್ಕೆ ಅನುಸರಿಸುವ ನೀತಿಯನ್ನ ಕೋಶೀಯ ನೀತಿ ಅಂತ ಹೇಳಿ ಕರೆಯುವಂಥದ್ದು. ಇನ್ನು 16ನೇ ಪ್ರಶ್ನೆ, ಟೆಲಿ ಶಾಪಿಂಗ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ ಏಕೆ? ಇದು ಬಹಳ ಸುಲಭವಾಗಿರುವಂತಹ ಪ್ರಶ್ನೆ ಸಹ ಆಗಿರುವಂಥದ್ದು. ಏಕೆ ಅಂದಾಗ ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆ, ಕುಳಿತಲ್ಲಿಯೇ ವಸ್ತುಗಳು ಲಭ್ಯ. ಈಗ ಮಾಹಿತಿ ತಂತ್ರಜ್ಞಾನ ಹೆಚ್ಚಾಗಿ ಬೆಳವಣಿಗೆ ಆಗಿರುವುದರಿಂದ ಕುಳಿತಲ್ಲಿಯೇ ಮನೆಯಲ್ಲಿಯೇ ಏನು ಆರ್ಡರ್ ಮಾಡಿ ವಸ್ತುಗಳನ್ನು ತರಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥ ಪ್ರಶ್ನೆಗಳು 2 ಅಂಕದ 8 ಪ್ರಶ್ನೆಗಳು ಇಲ್ಲಿರುವಂಥದ್ದು. ಒಟ್ಟು 16 ಅಂಕಗಳು ಈ ವಿಭಾಗದಲ್ಲಿ ಇರುವಂಥದ್ದು. 17ನೇ ಪ್ರಶ್ನೆ, ಭಾರತದಲ್ಲಿ ಸಾಕ್ಷರತೆಯನ್ನು ವೃದ್ಧಿಸಲು ಸರ್ಕಾರವು ಹೇಗೆ ಪ್ರಯತ್ನಿಸುತ್ತಿದೆ? ಈ ಪ್ರಶ್ನೆಗೆ ಆಯ್ಕೆ ಇರುವಂಥದ್ದು ಅಥವಾ ಪ್ರಶ್ನೆ ಸಹ ಇರುವಂಥದ್ದು, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯು ಹೇಗೆ ರಚನೆಗೊಂಡಿದೆ ಅಂತ ಕೇಳಿರುವಂಥದ್ದು.
ಇಲ್ಲಿ ಈ ಎರಡರಲ್ಲಿ ನಿಮ್ಗೆ ಯಾವುದು ಸುಲಭ ಅನಿಸ್ತದೋ ಅದು ಒಂದನ್ನ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು. ಎರಡರ ಉತ್ತರಗಳನ್ನು ಸಹ ಇಲ್ಲಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದಾಗಿದೆ. ನೋಡೋಣ ಬನ್ನಿ. ಸರ್ವ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರ ಭಾರತ, ಮೂಲಭೂತ ಹಕ್ಕು, ಶಿಕ್ಷಣ ಹಕ್ಕು ಕಾಯ್ದೆ. ಇದರಲ್ಲಿ ಯಾವುದಾದ್ರೂ 4 ಪಾಯಿಂಟ್ಸ್ಗಳನ್ನು ಉತ್ತರಿಸದೆ ಆದಲ್ಲಿ ಪೂರ್ಣವಾಗಿರುವಂಥ 2 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ವಿಶ್ವಸಂಸ್ಥೆ ಭದ್ರತಾ ಸಮಿತಿ ಹೇಗೆ ರಚನೆಗೊಂಡಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರ ನೋಡಿದಾಗ ಇಲ್ಲಿ 15 ಮಂದಿ ಸದಸ್ಯರು, 5 ಕಾಯಂ ಸದಸ್ಯರು, 10 ಹಂಗಾಮಿ ಸದಸ್ಯರು, 2 ವರ್ಷದ ಅವಧಿಗೆ ಸಾಮಾನ್ಯ ಸಭೆ ಆರಿಸುತ್ತದೆ. ವಿವಿಧ ಭೌಗೋಳಿಕ ಪ್ರದೇಶಗಳನ್ನು ಪ್ರತಿನಿಧಿಸುತ್ತಾರೆ. ಪ್ರತಿಯೊಂದು ಸದಸ್ಯ ರಾಷ್ಟ್ರಕ್ಕೆ ಒಂದು ಮತ, ಕಾಯಂ ಸದಸ್ಯರ ಸಮ್ಮತಿ ಪ್ರತಿ ಪ್ರಮುಖ ನಿರ್ಧಾರಕ್ಕೂ ಅವಶ್ಯಕ. ಇದರಲ್ಲಿ ಯಾವುದಾದ್ರೂ 4 ಪಾಯಿಂಟ್ಸ್ಗಳನ್ನು ಉತ್ತರಿಸದೆ ಆದಲ್ಲೂ ಸಹ ಪೂರ್ಣವಾಗಿರುವಂಥ 2 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು 18ನೇ ಪ್ರಶ್ನೆ, ಕೂಲಿ ಸಹಿತ ದುಡಿಮೆಯು ಕೂಲಿ ರಹಿತ ದುಡಿಮೆಗಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿರೋದು. ಈ ಪ್ರಶ್ನೆಗೂ ಸಹ ಅಥವಾ ಆಯ್ಕೆಯ ಇರುವಂಥದ್ದಾಗಿದೆ. ದೋಂಬಿಗಳನ್ನು ಹೇಗೆ ನಿಯಂತ್ರಿಸಬಹುದು ಅಂತ ಕೇಳಿರುವಂಥದ್ದು. ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಉತ್ತರಿಸಬಹುದು. ಕೂಲಿ ಸಹಿತ ದುಡಿಮೆ ಕೂಲಿ, ಸಂಬಳ ಅಥವಾ ಇನ್ನಾವುದೇ ಭೌತಿಕ ರೂಪದ ಪ್ರತಿಫಲ ನೀಡುತ್ತದೆ. ಆರ್ಥಿಕ ಪ್ರತಿಫಲಕ್ಕಾಗಿ ಹೊಲದಲ್ಲಿ ಉಳುವುದು, ಕಾರ್ಖಾನೆಯಲ್ಲಿ ದುಡಿಯುವುದು, ಶಿಕ್ಷಣ ನೀಡುವುದು ಇಲ್ಲಿ ಕೂಲಿ ಸಹಿತ ದುಡಿಮೆಯಲ್ಲಿದೆ. ಇನ್ನು ಕೂಲಿ ರಹಿತ ದುಡಿಮೆಯಲ್ಲಿ ಯಾವುದೇ ಆರ್ಥಿಕ ಲಾಭ ಅಥವಾ ಪ್ರತಿಫಲವಿಲ್ಲದ ಕ್ರಿಯೆ. ಇಲ್ಲಿ ಆರ್ಥಿಕ ಲಾಭ ಅಥವಾ ಪ್ರತಿಫಲ ನಿರೀಕ್ಷೆ ಇರುವುದಿಲ್ಲ. ಮನಸ್ಸಂತೋಷಕ್ಕಾಗಿ ಮಾಡುವ ಕ್ರಿಯೆ ಕೂಲಿ ರಹಿತ ದುಡಿಮೆ. ಆತ್ಮ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು, ಇಲ್ಲಿ ಯಾವುದೇ ಲಾಭದ ಉದ್ದೇಶ ಇರುವುದಿಲ್ಲ. ಹಾಗಾಗಿ ಇದು ಕೂಲಿ ರಹಿತ ದುಡಿಮೆ ಆಗಿರುವಂಥದ್ದು. ಇವುಗಳಲ್ಲಿ ಯಾವುದಾದ್ರೂ 4 ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ ಪೂರ್ಣವಾಗಿರುವಂತಹ 2 ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಅಧಿಕಾರಿಗಳ ಸಮಯ ಪ್ರಜ್ಞೆ, ಪೊಲೀಸ್, ರಕ್ಷಣಾ ಪಡೆ, ಕಾನೂನು, ಯಾವುದಾದ್ರೂ 4 ಪಾಯಿಂಟ್ಸ್ಗಳನ್ನು ಹಾಕಬಹುದಾಗಿರುವಂಥದ್ದು, 2 ಅಂಕ ದೊರೆಯುತ್ತೆ. ಇನ್ನು 19ನೇ ಪ್ರಶ್ನೆ, ಜುನಾಗಢ ಸಂಸ್ಥಾನವನ್ನು ಭಾರತ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು ಅನ್ನೋದು ಪ್ರಶ್ನೆ ಇರುವಂಥದ್ದಾಗಿದೆ. ಹೇಗೆ ಅಂತ ಹೇಳಿ ನೋಡಿದಾಗ, ಜುನಾಗಢ ನವಾಬನು ಅಥವಾ ರಾಜನು ಪಾಕಿಸ್ತಾನಕ್ಕೆ ಸೇರಿಸಲು ಇಚ್ಛಿಸಿದನು. ಪ್ರಜೆಗಳು ವಿರೋಧಿಸಿದರು. ನವಾಬ್ ರಾಜ್ಯ ಬಿಟ್ಟು ಪಲಾಯನ ಮಾಡಿದ. ದಿವಾನ್ ಭಾರತ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ. ಸೈನ್ಯ ಕಳುಹಿಸಲು ಇಲ್ಲಿ ಶಾಂತಿ ಸ್ಥಾಪನೆಗಾಗಿ ಸೈನ್ಯವನ್ನ ಕಳುಹಿಸಲಾಯಿತು. ಜುನಾಗಢ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾಯಿತು. ಇವುಗಳಲ್ಲಿ ಯಾವುದಾದ್ರು 4 ಪಾಯಿಂಟ್ಸ್ ಉತ್ತರಿಸಿದೆ ಅದರಲ್ಲೂ 2 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು 20ನೇ ಪ್ರಶ್ನೆ, ಬ್ರಿಟಿಷರ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಬ್ರಿಟಿಷರಿಗೆ ಆಧಾರ ಸ್ತಂಭವಾಗಿತ್ತು, ಸಮರ್ಥಿಸಿ ಅಂತ ಕೇಳಿರೋದು. ಹೇಗೆ ಅಂತ ಹೇಳಿ ಸಮರ್ಥಿಸಬೇಕಾಗಿರುವಂಥದ್ದಾಗಿದೆ. ಭಾರತೀಯರನ್ನೇ ಸೈನ್ಯದಲ್ಲಿ ಹೆಚ್ಚಾಗಿ ಸೇರಿಸಿಕೊಂಡರು. ಅವರ ನೆರವಿನಿಂದಲೇ ಭಾರತವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡರು. ಸೈನ್ಯದ ಶಕ್ತಿಯನ್ನು ಬಳಸಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ರಕ್ಷಿಸಿಕೊಂಡರು.
ಇನ್ನು 21ನೇ ಪ್ರಶ್ನೆ, ಭಾರತ ವ್ಯವಸಾಯವು ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟವಾಗಿದೆ ಹೇಗೆ ಅಂತ ಹೇಳಿ ಕೇಳಿರುವಂಥದ್ದು. ಹೇಗೆ ಅಂತ ಹೇಳಿ ಉತ್ತರಿಸಿದಾಗ, ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದ ವ್ಯವಸಾಯವನ್ನು ನಿಯಂತ್ರಿಸುತ್ತದೆ. ಮಳೆ ವಿಫಲವಾದರೆ ಬರಗಾಲ, ಮಳೆ ಹೆಚ್ಚಾದರೆ ಪ್ರವಾಹ, ಪ್ರಾಣಹಾನಿ, ಆಸ್ತಿ ಪಾಸ್ತಿ ಹಾನಿ, ಮಾನ್ಸೂನ್ ಅನಿಶ್ಚಿತ ಮತ್ತು ಸಮಾನ ಹಂಚಿಕೆ ಇಲ್ಲ. ಎಲ್ಲ ಕಡೆಗೂ ಸಮಾನವಾಗಿ ಹಂಚಿಕೆಯಾಗಿಲ್ಲ, ನಿಶ್ಚಿತವಾಗಿಯೂ ಸಹ ಬರುವುದಿಲ್ಲ. ಈ ಅಂಶಗಳನ್ನು ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು 22ನೇ ಪ್ರಶ್ನೆ, ಭಾರತದಲ್ಲಿ ಉಂಟಾಗುತ್ತಿರುವ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸಲು ಹಲವಾರು ಪರಿಹಾರಗಳನ್ನು ಕೈಗೊಳ್ಳುವುದು ಅವಶ್ಯಕವಾಗಿದೆ ಏಕೆ? ಇಲ್ಲಿ ಶಕ್ತಿ ಸಂಪನ್ಮೂಲಗಳ ಒಂದು ಕೊರತೆ ಇದೆ, ಏಕೆಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಶಕ್ತಿ ಸಂಪನ್ಮೂಲಗಳು ನಿರ್ದಿಷ್ಟ ಪ್ರಮಾಣದಲ್ಲಿರುವುದರಿಂದ ಇವುಗಳನ್ನು ನೀಗಿಸುವುದಕ್ಕಾಗಿ ಹಲವಾರು ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವುದು ಅವಶ್ಯಕವಾಗಿದೆ ಏಕೆ ಅಂತ ಕೇಳಿರುವುದು. ಮುಗಿದು ಹೋಗುವ ಸಂಪನ್ಮೂಲಗಳ ಸಂರಕ್ಷಣೆ, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಸುವುದು ಹಾಗೂ ಪ್ರೋತ್ಸಾಹಿಸುವುದು, ಮಾಲಿನ್ಯ, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆ, ಸಾಂಪ್ರದಾಯಿಕ ಸಂಪನ್ಮೂಲಗಳ ಕೊರತೆ, ಬದಲಿ ಸ್ಥಳೀಯ ಸಂಪನ್ಮೂಲಗಳ ಬಳಕೆ, ಮಿತ ಬಳಕೆಗೆ ತಿಳುವಳಿಕೆ ನೀಡುವುದು, ನಿರುಪಯುಕ್ತ ವಸ್ತುಗಳನ್ನು ಬಳಸಿ ವಿದ್ಯುತ್ ಉತ್ಪಾದಿಸುವುದು. ಇವುಗಳಲ್ಲಿ ಯಾವುದಾದ್ರೂ 4 ಪಾಯಿಂಟ್ಸ್ ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು 23ನೇ ಪ್ರಶ್ನೆ ಇರುವಂಥದ್ದು, ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಬಹುದಾಗಿದೆ ಹೇಗೆ? ನಾವು ಗಮನಿಸ್ತಾ ಇರ್ತೇವೆ, ಬಹಳಷ್ಟು ಪ್ರದೇಶಗಳಲ್ಲಿ ಗ್ರಾಮೀಣ ಭಾಗದಿಂದ ನಗರ ಪ್ರದೇಶಗಳಿಗೆ ವಲಸೆ ಹೋಗುವಂಥದ್ದಾಗಿದೆ. ಇದನ್ನು ಹೇಗೆ ತಪ್ಪಿಸಬಹುದು ಅನ್ನೋದನ್ನು ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಶಿಕ್ಷಣ, ತರಬೇತಿ, ಆರೋಗ್ಯ, ನೈರ್ಮಲ್ಯ ಸೌಲಭ್ಯಗಳನ್ನು ಒದಗಿಸುವುದು, ಜ್ಞಾನ, ಕೌಶಲ್ಯ, ದುಡಿಯುವ ಸಾಮರ್ಥ್ಯ ಹೆಚ್ಚಿಸುವುದು, ಕೃಷಿಯ ಜೊತೆಗೆ ಪಶುಪಾಲನೆ, ಮೀನುಗಾರಿಕೆ, ರೇಷ್ಮೆ ಕೃಷಿ, ಕೋಳಿ ಸಾಕಾಣಿಕೆ ಮುಂತಾದವುಗಳ ಅಭಿವೃದ್ಧಿ, ಕೃಷಿಯನ್ನು ಲಾಭದಾಯಕ ಆಕರ್ಷಕ ಉದ್ಯೋಗವನ್ನಾಗಿ ಅಭಿವೃದ್ಧಿಪಡಿಸುವುದು, APJ Abdul ಕಲಾಮರ PURA ಯೋಜನೆ. ಇವುಗಳಲ್ಲಿ ಯಾವುದಾದರೂ 4 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲೂ ಸಹ 2 ಅಂಕ ದೊರೆಯುವಂಥದ್ದಾಗಿದೆ. ಇಲ್ಲಿ ಹೇಗೆ ಇದನ್ನು ನಿಯಂತ್ರಿಸಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವುದು. ಇನ್ನು 24ನೇ ಪ್ರಶ್ನೆ, ಹಣದ ಉಳಿತಾಯಕ್ಕೆ ಅಂಚೆ ಕಚೇರಿಗಳು ಹೇಗೆ ಸಹಾಯಕವಾಗಿವೆ? ಹಣ ಉಳಿತಾಯ ಮಾಡಬೇಕಾಗಿರುವಂಥದ್ದು ಆಗಿದೆ. ಈ ಒಂದು ಉಳಿತಾಯಕ್ಕಾಗಿ ಅಂಚೆ ಕಚೇರಿಗಳು ಹೇಗೆ ಸಹಾಯಕವಾಗ್ತವೆ ಅನ್ನೋದು ಅಂಶವನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ರಾಷ್ಟ್ರೀಯ ಉಳಿತಾಯ ಪತ್ರ, ಅಂಚೆ ಉಳಿತಾಯ ಖಾತೆ, ಕಿಸಾನ್ ವಿಕಾಸ ಪತ್ರ, ಮಾಯಾನ ಠೇವಣಿ ತೀರು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣ ವರ್ಗಾವಣೆ. ಯಾವುದಾದ್ರೂ 4 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು 4ನೇ ವಿಭಾಗದಲ್ಲಿ 6 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳು, 3 ಅಂಕದ 9 ಪ್ರಶ್ನೆಗಳು ಇಲ್ಲಿರುವಂಥದ್ದಾಗಿದೆ. ಒಟ್ಟು 27 ಅಂಕಗಳು ಈ ವಿಭಾಗದಲ್ಲಿರುವಂಥದ್ದಾಗಿದೆ. 25ನೇ ಪ್ರಶ್ನೆ, ಗ್ರಾಹಕರಿಗೆ ಬ್ಯಾಂಕ್ಗಳು ಹೇಗೆ ಸೇವೆ ಸಲ್ಲಿಸುತ್ತವೆ ಅಂತ ಹೇಳಿ ಕೇಳಿರುವಂಥದ್ದು, ಅಥವಾ ಆಯ್ಕೆ ಸಹ ಇರುವಂಥದ್ದು ಈ ಪ್ರಶ್ನೆಗೆ. ಒಬ್ಬನು ಉದ್ಯಮಶೀಲನಾಗಲು ಯಾವ ಗುಣಗಳನ್ನು ಹೊಂದಿರಬೇಕು ಅನ್ನೋದು ಪ್ರಶ್ನೆ ಇರುವಂಥದ್ದು. ಇವೆರಡರಲ್ಲಿ ಯಾವುದು ಸುಲಭ ಅನ್ನಿಸ್ತದೆ ಅದನ್ನ ಉತ್ತರಿಸಬಹುದಾಗಿರುವಂಥದ್ದು. ಪ್ರಾಕ್ಟೀಸ್ ಮಾಡುವಾಗ ಎರಡನ್ನು ಬರೆದು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಜಮಾ ಕಾರ್ಡುಗಳನ್ನು ಕೊಡುವುದು, ಖಾಸಗಿ ಸಾಲಗಳು, ಮನೆ ಕಟ್ಟಲು ಅಥವಾ ವಾಹನ ಖರೀದಿಸಲು ಸಾಲ, ಪರಸ್ಪರ ನಿಧಿಗಳನ್ನು ನಿರ್ವಹಿಸುವುದು, ವ್ಯಾಪಾರಕ್ಕೆ ಬೇಕಾದ ಸಾಲಗಳು, ಭದ್ರತಾ ಅಥವಾ ರಕ್ಷಣಾ ಕಪಾಟುಗಳನ್ನು ಕೊಡುವುದು, ಡೆಬಿಟ್ ಕಾರ್ಡು, ಭರವಸೆ ಸೇವೆಗಳು, ಸಹಿಗಳಿಗೆ ಜವಾಬ್ದಾರಿ ಹಾಕುವುದು. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ 3 ಅಂಕ, ಅಂದರೆ ಒಂದು ಪಾಯಿಂಟ್ಸ್ಗೆ ಅರ್ಧ ಅಂಕದಂತೆ ಒಟ್ಟು 3 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ನಾವು ಏನು ಗಮನಿಸಬೇಕಂದಾಗ ಇಲ್ಲಿ ಸಾಮಾನ್ಯವಾಗಿ 2 ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬೇಕಾಗಿರುವಂಥ ಸನ್ನಿವೇಶದಲ್ಲಿ 4 ಅಥವಾ ಅದಕ್ಕಿಂತ ಹೆಚ್ಚು ಪಾಯಿಂಟ್ಸ್ಗಳನ್ನು ಉತ್ತರಿಸಬೇಕಾಗಿರುವಂಥದ್ದು. ಇನ್ನು 3 ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬೇಕಾಗಿರುವಂಥ ಸನ್ನಿವೇಶದಲ್ಲಿ 6 ಪಾಯಿಂಟ್ಸ್ಗಳು ಅಥವಾ ಅದಕ್ಕಿಂತ ಹೆಚ್ಚು ಪಾಯಿಂಟ್ಸ್ಗಳನ್ನು ಉತ್ತರಿಸಬಹುದು. ಇನ್ನು 4 ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬೇಕಾಗಿರುವಂಥ ಸಂದರ್ಭದಲ್ಲಿ 8 ಪಾಯಿಂಟ್ಸ್ಗಳು ಅಥವಾ ಅದಕ್ಕಿಂತ ಹೆಚ್ಚು ಪಾಯಿಂಟ್ಸ್ಗಳನ್ನು ಹಾಕಿ ಉತ್ತರಿಸಿದೆ ಆದಲ್ಲಿ ಅಂಕಗಳನ್ನು ಉತ್ತಮ ರೀತಿಯಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಅನುಕೂಲವಾಗುವಂಥದ್ದು ಆಗಿರ್ತದೆ. ಇನ್ನು 5 ಅಂಕ ನೋಡಿದಾಗ ಇಲ್ಲಿ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನದಲ್ಲಿ ಇರುವಂಥದ್ದಾಗಿರ್ತದೆ. ಇನ್ನು ಅಥವಾ ಪ್ರಶ್ನೆಯ ಉತ್ತರ. ಅಥವಾ ಪ್ರಶ್ನೆ ಅಂದರೆ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡಿದಾಗ ಒಬ್ಬನು ಉದ್ಯಮಶೀಲನಾಗಲು ಯಾವ ಗುಣಗಳನ್ನು ಹೊಂದಿರಬೇಕು ಅನ್ನೋದು ಪ್ರಶ್ನೆ ಇರುವಂಥದ್ದು. ಯಾವ ಗುಣಗಳನ್ನು ಹೊಂದಿರಬೇಕು ಅನ್ನೋ ಪ್ರಶ್ನೆಗೆ ಸಂಬಂಧಿಸಿದಂತೆ ಬಹಳಷ್ಟು ಬಾರಿ ರಿಪೀಟ್ ರಿಪೀಟ್ ಆಗಿ ಈ ಪ್ರಶ್ನೆ ಬಂದಿರುವಂಥದ್ದಾಗಿದೆ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಸೃಜನಾತ್ಮಕತೆ, ಕ್ರಿಯಾತ್ಮಕ, ಗುಂಪು ಕಟ್ಟುವುದು, ಸಮಸ್ಯೆಯ ಪರಿಹಾರ, ನಷ್ಟಭರಿತಕ್ಕೆ ಸಿದ್ಧ, ವಚನಬದ್ಧತೆ, ಹೊಸ ಪದ್ಧತಿಯನ್ನು ರೂಢಿಗೆ ತರುವುದು, ನಾಯಕತ್ವ, ಇನ್ನು ಪ್ರಚೋದನೆಯ ಸಾಧನೆ, ಗುರಿ ಮುಟ್ಟುವಿಕೆ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು. ಯಾವುದಾದ್ರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ 3 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. 26ನೇ ಪ್ರಶ್ನೆ ಇರುವಂಥದ್ದು, ಬಕ್ಸರ್ ಕದನವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಮೇಲೆ ಬೀರಿದ ಪರಿಣಾಮಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಈ ಪ್ರಶ್ನೆಗೂ ಸಹ ಅಥವಾ ಆಯ್ಕೆ ಇರುವಂಥದ್ದು, ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟದ ವಿಧಾನಗಳು ಹೇಗೆ ಭಿನ್ನವಾಗಿದ್ದವು ಅಂತ ಹೇಳಿ ಪ್ರಶ್ನೆ ಇರುವಂಥದ್ದಾಗಿದೆ. ಇಲ್ಲಿ ಬಕ್ಸರ್ ಕದನಕ್ಕೆ ಸಂಬಂಧಿಸಿದಂತೆ ಉತ್ತರವನ್ನು ನೋಡೋಣ. ಬಂಗಾಳದ ಮೇಲಿನ ದಿವಾನಿ ಹಕ್ಕು ಈಸ್ಟ್ ಇಂಡಿಯಾ ಕಂಪನಿಗೆ. ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ಹಕ್ಕನ್ನೆಲ್ಲ ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಶುಜುದ್ದೌಲ್ನು ಕಂಪನಿಗೆ ಯುದ್ಧ ನಷ್ಟ ಪರಿಹಾರ 50 ಲಕ್ಷ ರೂಪಾಯಿ ಕೊಡಬೇಕಾಯಿತು. ಬಂಗಾಳದ ಆಡಳಿತ ಕಂಪನಿಯು ನಿರ್ವಹಿಸತೊಡಗಿತು. ಬ್ರಿಟಿಷರು ಬಂಗಾಳ, ಬಿಹಾರ್, ಒರಿಸ್ಸಾದ ನಿಜವಾದ ಒಡೆಯರಾದರು. ದ್ವಿಪ್ರಭುತ್ವ. ಇನ್ನು ಬ್ರಿಟಿಷರಿಗೆ ವಾಣಿಜ್ಯ ಹಿತಾಸಕ್ತಿ ಕಾಪಾಡಿಕೊಳ್ಳಲು ಸಾಧ್ಯವಾಯಿತು. ರಾಜಕೀಯ ಪರಮಾಧಿಕಾರ. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಅಥವಾ ಪ್ರಶ್ನೆ ಇರುವಂಥದ್ದು, ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟದ ವಿಧಾನಗಳು ಹೇಗೆ ಭಿನ್ನವಾಗಿದ್ದವು ಅನ್ನೋದು ಅಥವಾ ಪ್ರಶ್ನೆ ಇರುವಂಥದ್ದಾಗಿದೆ. ಹೇಗೆ ಭಿನ್ನವಾಗಿದ್ದವು ಅಂದಾಗ, ಪೂರ್ಣ ಸ್ವಾತಂತ್ರ್ಯದ ಕನಸು ಕಂಡಿದ್ದರು, ಬ್ರಿಟಿಷರನ್ನು ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಓಡಿಸಬಹುದೆಂದು ನಂಬಿದ್ದರು, ರಹಸ್ಯ ಸಂಘಗಳನ್ನು ಸ್ಥಾಪಿಸಿದರು, ಹಣಕಾಸು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದರು, ಅನುಶೀಲನಾ ಸಮಿತಿ, ಅಭಿನವ ಭಾರತ, ಬಾಂಬು ಮತ್ತು ಬಂದೂಕುಗಳ ಪ್ರಯೋಗ, ಜನರಿಗೆ ತರಬೇತಿ ನೀಡಿದರು. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕದಂತೆ ಒಟ್ಟು 3 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು 27ನೇ ಪ್ರಶ್ನೆ ಇರುವಂಥದ್ದು, ಸಾರಿಗೆಯು ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ನಿರ್ವಹಿಸುವ ಪಾತ್ರ ಮಹತ್ವದಾಗಿದೆ ಹೇಗೆ ಅಂತ ಕೇಳಿರುವುದು. ಅಥವಾ ಆಯ್ಕೆ ಇರುವಂಥದ್ದಾಗಿದೆ, ಭಾರತದ ಕೈಗಾರಿಕೆಗಳ ಸ್ಥಾನೀಕರಣವು ಹಲವು ಅಂಶಗಳಿಂದ ಪ್ರಭಾವಿತವಾಗಿದೆ ಹೇಗೆ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ.
ಹೇಗೆ ಅಂತ ಹೇಳಿ ನೋಡಿದಾಗ, ವಸ್ತು ಮತ್ತು ಸೇವೆಗಳನ್ನು ಅವಶ್ಯವಿರುವೆಡೆಗೆ ಸಾಗಿಸಲು, ವ್ಯವಸಾಯದ ಅಭಿವೃದ್ಧಿಗೆ ಸಹಾಯಕ, ಕೈಗಾರಿಕೆಗಳಿಗೆ ಸಹಾಯಕ, ಗಣಿಗಾರಿಕೆಗೆ ಸಹಾಯಕ, ಅರಣ್ಯಗಾರಿಕೆಗೆ ಸಹಾಯಕ, ಮೀನುಗಾರಿಕೆಗೆ ಸಹಾಯಕ, ಇನ್ನು ಹೈನುಗಾರಿಕೆಗೆ ಸಹಾಯಕ, ಮಾರುಕಟ್ಟೆಗಳೊಡನೆ ಸಂಪರ್ಕ, ತ್ವರಿತಗತಿಯ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕ, ಶೀಘ್ರಗತಿಯ ಪ್ರಸರಣ, ಸೈನ್ಯದ ರವಾನೆಗೆ. ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ ಸಂಪೂರ್ಣವಾಗಿರುವಂಥ 3 ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಅಥವಾ ಪ್ರಶ್ನೆ ನೋಡೋಣ. ಕಚ್ಚಾ ವಸ್ತು, ಶಕ್ತಿ ಸಂಪನ್ಮೂಲ, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ಭೂಮಿಯ ದೊರೆಯುವಿಕೆ, ತಾಂತ್ರಿಕತೆ, ಸರ್ಕಾರದ ನೀತಿ ನಿಯಮ, ಸೂಕ್ತವಾದ ವಾಯುಗುಣ, ಬಂಡವಾಳ, ನೀರು, ಮೂಲಭೂತ ಸೌಕರ್ಯಗಳು. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು 28ನೇ ಪ್ರಶ್ನೆ, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಇದರಲ್ಲಿ ಅಥವಾ ಪ್ರಶ್ನೆ ಇರುವಂಥದ್ದು, ಸುಗ್ಗಿ ಪೂರ್ವ ಹಾಗೂ ಸುಗ್ಗಿ ನಂತರ ತಂತ್ರಜ್ಞಾನ ಹಸಿರು ಕ್ರಾಂತಿಯನ್ನು ಹೇಗೆ ಉಂಟು ಮಾಡಿತು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿ ನೀವು ಯಾವುದು ಸುಲಭ ಅನಿಸ್ತದೆ ಅದನ್ನು ಉತ್ತರಿಸಬಹುದು. ಪರೀಕ್ಷೆಯಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಎರಡನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ದೇಶದ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿಟ್ಟು ನಿರ್ವಹಿಸಲ್ಪಡುತ್ತದೆ. ನೈಸರ್ಗಿಕ ಸಂಪತ್ತು, ಶ್ರಮ, ಭೌತಿಕ ಬಂಡವಾಳ ಸಮರ್ಪಕವಾಗಿ ಹಂಚಿಕೆಯಾಗಲು ಸಹಾಯಕ. ಉತ್ಪಾದನೆ ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸಲು, ಆದಾಯ ಎಲ್ಲ ಪ್ರಜೆಗಳಲ್ಲಿ ಸಮಾನವಾಗಿ ಹಂಚಿಕೆಯಾಗಲು, ಜನರು ನೆಮ್ಮದಿಯಿಂದ ಬದುಕಲು, ದೇಶದ ಆರ್ಥಿಕ ಅಭಿವೃದ್ಧಿ, ಬಡತನ ನಿರುದ್ಯೋಗ ಹೋಗಲಾಡಿಸಲು, ಆರ್ಥಿಕ ಏರಿಳಿತ ನಿಯಂತ್ರಣ, ಆರ್ಥಿಕ ಸ್ಥಿರತೆ. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಈ 28ನೇ ಪ್ರಶ್ನೆ ಅಥವಾ ಪ್ರಶ್ನೆ ಇರುವಂಥದ್ದು, ಸುಗ್ಗಿ ಪೂರ್ವ ಹಾಗೂ ಸುಗ್ಗಿ ನಂತರ ತಂತ್ರಜ್ಞಾನ ಹಸಿರು ಕ್ರಾಂತಿಯನ್ನು ಹೇಗೆ ಉಂಟು ಮಾಡಿತು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇದರ ಉತ್ತರ ಬರುವಂಥದ್ದು, ಸುಗ್ಗಿ ಪೂರ್ವ ತಂತ್ರಜ್ಞಾನ ಕೃಷಿ ಉತ್ಪಾದನೆಯಲ್ಲಿ ಬಳಸಲಾದ ಸುಧಾರಿತ ತಂತ್ರಜ್ಞಾನ, ಹೆಚ್ಚು ಇಳುವರಿ ಬೀಜಗಳು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು, ನೀರಾವರಿ. ಇನ್ನು ಸುಗ್ಗಿ ನಂತರ ತಂತ್ರಜ್ಞಾನದಲ್ಲಿ ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟದಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನ, ಕೃಷಿ ಮಾರುಕಟ್ಟೆ, ಉಗ್ರಾಣಗಳು, ಶೈತ್ಯಾಗಾರ, ಸಂಸ್ಕರಿಸಿದ ವಿವಿಧ ಉತ್ಪನ್ನಗಳ ತಯಾರಿ. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು 23ನೇ ಪ್ರಶ್ನೆ ಇರುವಂಥದ್ದು, ಮೈಸೂರು ಸಂಸ್ಥಾನದ ಅಭಿವೃದ್ಧಿಯಲ್ಲಿ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಪ್ರಮುಖ ಪಾತ್ರ ವಹಿಸಿದ್ದರು, ಸ್ಪಷ್ಟೀಕರಿಸಿ ಅನ್ನೋದು ಪ್ರಶ್ನೆ ಇರುವಂಥದ್ದಾಗಿದೆ. ಈ ಪ್ರಶ್ನೆ ಉತ್ತರ ಇರುವಂಥದ್ದು, ರಾಜ್ಯದ ಸಮಸ್ತ ಸಮಸ್ಯೆಗಳ ಅರಿವು, ರಾಜ್ಯದ ಹಣಕಾಸಿನ ಸ್ಥಿತಿ ಉತ್ತಮಗೊಳಿಸಿದರು, ರೈಲು ಮಾರ್ಗದ ರಚನೆ, ಸಿವಿಲ್ ಸರ್ವಿಸ್ ಪರೀಕ್ಷೆ ಪ್ರಾರಂಭಿಸಿದರು, ನೀರಾವರಿ ಬೇಸಾಯಕ್ಕೆ ಗಮನ, ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಸ್ಥಾಪನೆ, ಗ್ರಾಮೀಣ ಮಕ್ಕಳ ಅಥವಾ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷ ಗಮನ. ಇವುಗಳಲ್ಲಿ ಯಾವುದಾದರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲೂ ಸಂಪೂರ್ಣವಾಗಿರುವಂತಹ 3 ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು 30ನೇ ಪ್ರಶ್ನೆ ಇರುವಂಥದ್ದು, ಆನಿ ಬೆಸೆಂಟ್ ರವರು ಥಿಯೋಸಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳಿಗೆ ನವಚೈತನ್ಯ ನೀಡಿದರು, ದೃಢೀಕರಿಸಿ ಅನ್ನೋದು ಪ್ರಶ್ನೆ ಇರುವಂಥದ್ದಾಗಿದೆ.
ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳ ಪ್ರಾರಂಭ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಮೂಡಿಸಿದರು, ಸಮಾನತೆ ಸಾಧಿಸಲು ಪ್ರಯತ್ನಿಸಿದರು, ವಿಶ್ವ ಸೋದರತೆ, ಸಮಾಜದಲ್ಲಿ ಸಾಮರಸ್ಯ, ಸ್ವತಂತ್ರ ಚಳವಳಿಗೆ ವ್ಯಾಪಕ ಬೆಂಬಲ, ನ್ಯೂ ಇಂಡಿಯಾ ಪತ್ರಿಕೆ, ಹೋಮ್ ರೂಲ್ ಚಳುವಳಿಯ ಪ್ರಾರಂಭ, ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ. ಇವುಗಳಲ್ಲಿ ಯಾವುದಾದ್ರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ ಸಂಪೂರ್ಣವಾಗಿರುವಂಥ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು 31ನೇ ಪ್ರಶ್ನೆ ಇರುವಂಥದ್ದು, ರಷ್ಯಾದೊಂದಿಗೆ ಭಾರತವು ಮೊದಲಿನಿಂದಲೂ ಉತ್ತಮ ಸಂಬಂಧವನ್ನು ಹೊಂದಿದೆ, ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಇರುವಂಥದ್ದು, Bharat Russia, Bharat America, Bharat China ಅಥವಾ ಭಾರತ ಪಾಕಿಸ್ತಾನ, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ರಿಪೀಟ್ ರಿಪೀಟ್ ಆಗಿ ಕೇಳುವಂಥದ್ದಾಗಿರ್ತದೆ. ಇಲ್ಲಿ ರಷ್ಯಾದೊಂದಿಗಿನ ಸಂಬಂಧ ಕೇಳಿರುವಂಥದ್ದಾಗಿದೆ. ರಷ್ಯಾದೊಂದಿಗಿನ ಸಂಬಂಧವನ್ನು ನೋಡಿದಾಗ ಅಲಿಪ್ತ ನೀತಿಯ ಹೊರತಾಗಿಯೂ ಉತ್ತಮ ಬಾಂಧವ್ಯ, ರಾಜಕೀಯ ಆರ್ಥಿಕ ಕ್ಷೇತ್ರಗಳಲ್ಲಿ ಉತ್ತಮ ಸಹಕಾರ, ಚೈನಾ ದಾಳಿಯನ್ನು ಖಂಡಿಸಿತು, ಗೋವಾ ವಿಮೋಚನೆಗೆ ಸಹಕರಿಸಿತು, ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಕಾರ, 20 ವರ್ಷಗಳ ಶಾಂತಿ ಮೈತ್ರಿ ಹಾಗೂ ಸಹಕಾರ ಒಪ್ಪಂದ, ಬಿಲಾಯಿ ಹಾಗೂ ಬೆಕಾರೋ ಉಕ್ಕಿನ ಕಾರ್ಖಾನೆಗಳಿಗೆ ಸಹಕಾರ, ಕೈಗಾರಿಕೆ ಮತ್ತು ವಾಣಿಜ್ಯ ಬೆಳವಣಿಗೆಗೆ ಸಹಕಾರ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವಕ್ಕೆ ಪ್ರತಿಪಾದನೆ. ಇದರಲ್ಲಿ ಯಾವುದಾದ್ರೂ 6 ಪಾಯಿಂಟ್ಸ್ ಅನ್ನು ಉತ್ತರಿಸಿದೆ ಅದರಲ್ಲಿ 3 ಅಂಕಗಳು ದೊರೆಯುವಂಥದ್ದು ಆಗಿದೆ. ಇನ್ನು 32ನೇ ಪ್ರಶ್ನೆ, ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಕಂಡು ಬಂದಿದೆ ಏಕೆ ಅಂತ ಹೇಳಿ ಕೇಳಿರುವಂಥದ್ದು. ಏಕೆ ಅಂದಾಗ ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಇನ್ನು ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ, ಕೌಶಲ್ಯಾಧಾರಿತ ಶಿಕ್ಷಣ ಕೊರತೆ. ಯಾವುದಾದ್ರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ ಸಂಪೂರ್ಣವಾಗಿರುವಂತಹ 3 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು 33ನೇ ಪ್ರಶ್ನೆ ಇರುವಂಥದ್ದು, ನಿತ್ಯ ಹರಿದ್ವರ್ಣ ಅರಣ್ಯಗಳು ಮರುಭೂಮಿ ಅರಣ್ಯಗಳಿಗಿಂತ ಹೇಗೆ ಭಿನ್ನವಾಗಿವೆ ಅನ್ನೋದು ಪ್ರಶ್ನೆ ಇರುವಂಥದ್ದಾಗಿದೆ. ಹೇಗೆ ಭಿನ್ನವಾಗಿವೆ ಅಂದಾಗ ನಿತ್ಯ ಹರಿದ್ವರ್ಣದ ಅರಣ್ಯಗಳು ವಾರ್ಷಿಕ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ, ಸಮುದ್ರ ಮಟ್ಟದಿಂದ 900 ಮೀಟರ್ಗಳಿಗಿಂತ ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ, ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಣಿಪುರ್, ನಾಗಾಲ್ಯಾಂಡ್, ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳಲ್ಲಿ ಕಂಡುಬರ್ತವೆ. ವರ್ಷವೆಲ್ಲ ಹಸಿರಾಗಿರ್ತವೆ. ಇನ್ನು ಮರುಭೂಮಿ ಅರಣ್ಯಗಳನ್ನು ನೋಡಿದಾಗ ವಾರ್ಷಿಕ 50 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ, ಇನ್ನು ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಗುಜರಾತ್ಗಳಲ್ಲಿ ಕಂಡುಬರುತ್ತವೆ. ಆಳವಾದ ಬೇರುಗಳನ್ನು ಹೊಂದಿವೆ. ಕುರುಚಲ ಜಾತಿಯ ಸಸ್ಯ ಮುಳ್ಳು ಕಂಟಿಗಳಿಂದ ಕೂಡಿರ್ತವೆ. ಕಳ್ಳಿ ಸಸ್ಯವರ್ಗ ಜೆರೋಫೈಟ್ಗಳು. ಇವುಗಳಲ್ಲಿ ಯಾವುದಾದ್ರೂ 6 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ ಸಂಪೂರ್ಣವಾಗಿರುವಂಥ 3 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು 5ನೇ ವಿಭಾಗದಲ್ಲಿ ಬಂದಾಗ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. 4 ಅಂಕದ 4 ಪ್ರಶ್ನೆಗಳು ಇಲ್ಲಿರುವಂಥದ್ದಾಗಿದೆ. ಒಟ್ಟು 16 ಅಂಕಗಳು ಈ ವಿಭಾಗದಲ್ಲಿರುವಂಥದ್ದಾಗಿದೆ. 34ನೇ ಪ್ರಶ್ನೆ ಇರುವಂಥದ್ದು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂಥದ್ದಾಗಿದೆ. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಎರಡರಲ್ಲಿ ಯಾವುದು ಸುಲಭ ಇರ್ತದೆ ಅದನ್ನು ಉತ್ತರಿಸಬಹುದಾಗಿರುವಂಥದ್ದು. ಇಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ವಿವರಿಸಿ ಅಂದಾಗ ರೌಲತ್ ಕಾಯ್ದೆ ವಿರುದ್ಧ ಅಮೃತ್ಸರ್ನಲ್ಲಿ ಚಳವಳಿ, ಡಯರ್ ಸೇನಾಡಳಿತ ಹೇರಿದ, ಸಭೆಗಳನ್ನು ನಿಷೇಧಿಸಿದ, ಹೋರಾಟಗಾರರಿಗೆ ನಿಷೇಧದ ಬಗ್ಗೆ ತಿಳುವಳಿಕೆ ಇರಲಿಲ್ಲ, 20,000 ಜನ ಪ್ರತಿಭಟನಾ ಸಭೆಯಲ್ಲಿ ಸೇರಿದರು, ಯಾವ ಮುನ್ಸೂಚನೆ ನೀಡದೆ ಗುಂಡಿನ ಮಳೆಗರೆದರು, 379 ಜನ ಪ್ರಾಣ ಕಳೆದುಕೊಂಡರು, ಸಹಸ್ರಾರು ಜನ ಗಾಯಗೊಂಡರು. ಸರ್ಕಾರ ವಿಚಾರಣೆಗಾಗಿ ಹಂಟರ್ ಆಯೋಗವನ್ನು ನೇಮಿಸಿತು. ಇವುಗಳಲ್ಲಿ ಯಾವುದಾದ್ರೂ 8 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ ಸಂಪೂರ್ಣವಾಗಿರುವಂಥ 4 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಇರುವಂಥದ್ದು ಏನಿದೆ? ಅಥವಾ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ. ಶಿಕ್ಷಣಕ್ಕೆ ಸಂಬಂಧಿಸಿದ, ಬ್ರಿಟಿಷ್ ಶಿಕ್ಷಣಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥದ್ದು, ಮುಂದೇನೂ ಸಹ ಕೇಳುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಇದನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಆಧುನಿಕ ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನೆ, ರಾಷ್ಟ್ರೀಯವಾದಿ ದೃಷ್ಟಿಕೋನಗಳ ಬೆಳವಣಿಗೆ, ಸ್ಥಳೀಯ ಭಾಷೆ ಸಾಹಿತ್ಯಗಳಿಗೆ ಪ್ರೋತ್ಸಾಹ, ಆಲೋಚನಾ ಕ್ರಮದಲ್ಲಿ ಏಕತೆ, ವೃತ್ತಪತ್ರಿಕೆಗಳು ಪ್ರಾರಂಭವಾದವು, ವಿಮರ್ಶಾತ್ಮಕ ಅಭಿಪ್ರಾಯ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಹುಟ್ಟಿಕೊಂಡವು. J.S. Mill, Rousseau, Montesquieu ಚಿಂತನೆಯಲ್ಲಿ ನಾವೀನ್ಯತೆ ತಂದರು. ಜಗತ್ತಿನ ಸ್ವತಂತ್ರ ಚಳುವಳಿಗಳು ಭಾರತೀಯರ ಮೇಲೆ ಪ್ರಭಾವ ಬೀರಿದವು. ಭಾರತೀಯರಿಗೆ ತಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಅರಿವಾಯಿತು. ಹೊಸ ತಲೆಮಾರಿನ ಸೃಷ್ಟಿ. ಯಾವುದಾದ್ರೂ 8 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ 4 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು 35ನೇ ಪ್ರಶ್ನೆ ಇರುವಂಥದ್ದು, ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ ವಿಫಲವಾಯಿತು ಏಕೆ? ಯಾವ ಕಾರಣಕ್ಕೋಸ್ಕರ ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ ವಿಫಲವಾಯಿತು ಅನ್ನೋದು ಪ್ರಶ್ನೆ ಇರುವಂಥದ್ದು. ಈ ಒಂದು ವಿಭಾಗದಲ್ಲಿ ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರುವಂಥದ್ದಾಗಿರ್ತದೆ. ಹಾಗಾಗಿ ಒಂದು ವೇಳೆ ಈ ಪ್ರಶ್ನೆ ಮತ್ತೆ ರಿಪೀಟ್ ಆಯ್ತಂದ್ರೆ ಉತ್ತರಿಸುವುದಕ್ಕೆ ಅನುಕೂಲವಾಗುವಂಥದ್ದಾಗಿರ್ತದೆ. ಹಾಗಾಗಿ ಸರಿಯಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಇಡೀ ದೇಶವನ್ನು ವ್ಯಾಪಿಸಿರಲಿಲ್ಲ, ಕೆಲವರ ಹಿತಾಸಕ್ತಿ ಹಕ್ಕುಗಳಿಗಾಗಿ ನಡೆದಿತ್ತು, ಯೋಜಿತ ಹೋರಾಟವಾಗಿರಲಿಲ್ಲ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು. ಬ್ರಿಟಿಷ್ ಸೈನಿಕರಲ್ಲಿ ಒಗ್ಗಟ್ಟು, ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿನ ಕೊರತೆ, ಸೂಕ್ತ ಮಾರ್ಗದರ್ಶನದ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ನಾಯಕತ್ವದ ಕೊರತೆ, ಶಿಸ್ತಿನ ಕೊರತೆ, ಹಲವು ರಾಜ್ಯರು ಬ್ರಿಟಿಷರಿಗೆ ತೋರಿದ ನಿಷ್ಠೆ, ಹೋರಾಟಕ್ಕೆ ಹಲವು ರಾಜರು ಬೆಂಬಲಿಸಲಿಲ್ಲ, ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಕಳೆದುಕೊಂಡರು. ಯಾವುದಾದರೂ 8 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಆದಲ್ಲಿ ಸಂಪೂರ್ಣವಾಗಿರುವಂಥ 4 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು 36ನೇ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಹಿಂದೆಂದಿಗಿಂತಲೂ ಉತ್ತಮವಾಗುತ್ತಿದೆ, ದೃಢೀಕರಿಸಿ. ಮಹಿಳೆಯರ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಫಿಕ್ಸ್ ಆಗಿ ರಿಪೀಟ್ ರಿಪೀಟ್ ಬರುವಂಥ ಸಾಧ್ಯತೆ ಇರುವಂಥದ್ದಾಗಿರ್ತದೆ. ಇಲ್ಲಿ ಹಿಂದೆಂದಿಗಿಂತಲೂ ಉತ್ತಮವಾಗುತ್ತಿದೆ, ದೃಢೀಕರಿಸಿ ಅಂತೇಳಿ ಪ್ರಶ್ನೆ ಇರುವಂಥದ್ದಾಗಿದೆ. ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರಾರಂಭಿಸಿದೆ. ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಸಾಲ ಸೌಲಭ್ಯ ಸಬ್ಸಿಡಿ, ಮಹಿಳಾ ಮಂಡಲ, ಯುವತಿ ಮಂಡಲಗಳು, ಸ್ತ್ರೀ ಶಕ್ತಿ ಸಂಘಗಳು, ಸ್ವಸಹಾಯ ಸಂಘಗಳು, ಮಹಿಳಾ ಸಹಕಾರಿ ಸಂಘ, ಮಹಿಳಾ ಆಯೋಗ, ಮಹಿಳಾ ಮೀಸಲಾತಿ. ಯಾವುದಾದ್ರೂ 8 ಪಾಯಿಂಟ್ಸ್ಗಳನ್ನು ಇಲ್ಲಿ ಉತ್ತರಿಸಿದೆ ಅದರಲ್ಲೂ 4 ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು 37ನೇ ಪ್ರಶ್ನೆ ಇರುವಂಥದ್ದು, ಚಂಡಮಾರುತಗಳು ವಿಧ್ವಂಸಕಾರಿಗಳು ದೃಢೀಕರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹೇಗೆ ಅಂದಾಗ ತುಂಬಾ ವಿನಾಶಕಾರಿ. ಚಂಡಮಾರುತ ಅಪ್ಪಳಿಸಿದ ಪ್ರದೇಶದ ಜನಜೀವನ ಸಂಪೂರ್ಣ ಮಾರ್ಪಾಡು, ಅಪಾರ ಪ್ರಮಾಣದ ಸಾವು, ಒಳನಾಡಿನ ಜಲಸಾರಿಗಳು ಲವಣಯುಕ್ತ, ಬೆಳೆಗಳು ಸಂಪೂರ್ಣ ನಾಶ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸೌಕರ್ಯ ಅಸ್ತವ್ಯಸ್ತ, ಜನಜೀವನ ಅಸ್ತವ್ಯಸ್ತ, ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ, ಹೆಚ್ಚಿನ ಪ್ರಮಾಣದ ಹಾನಿ. ಯಾವುದಾದ್ರೂ 8 ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲೂ ಪ್ರತಿಯೊಂದಕ್ಕೂ ಅರ್ಧ ಅರ್ಧ ಅಂಕದಂತೆ ಒಟ್ಟು 4 ಅಂಕಗಳು ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಕೊನೆಯ ಪ್ರಶ್ನೆ, 6ನೇ ವಿಭಾಗದಲ್ಲಿ 38ನೇ ಪ್ರಶ್ನೆ ಇರುವಂಥದ್ದು, ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದಾಗಿದೆ. 23.5 ಡಿಗ್ರಿ ಉತ್ತರ ಅಕ್ಷಾಂಶ, ನರ್ಮದಾ ನದಿ, ವಿಶಾಖಪಟ್ಟಣ, ಅಮೃತ್ಸರ್. ಭಾರತದ ನಕಾಶೆ ಬರೆಯುವುದಕ್ಕೆ 1 ಅಂಕ. ಈ ಪ್ರತಿಯೊಂದು ಕರೆಕ್ಟ್ ಆಗಿರುವಂಥ ಸ್ಥಳಗಳನ್ನು ಗುರುತಿಸಿ ಅದರಲ್ಲಿ ಒಂದೊಂದಕ್ಕೆ ಒಂದೊಂದು ಅಂಕ, ಒಟ್ಟು 4 + 1 5 ಅಂಕಗಳು ಇಲ್ಲಿ ದೊರೆಯುವಂಥದ್ದು. ಯಾವಾಗಲೂ ಒಂದು ಅಂಕ ಇಲ್ಲಿ ಫಿಕ್ಸ್ ಆಗಿ ನಿಮಗೆ ಬಂದಿರುವಂಥದ್ದು ಏನಂದ್ರೆ ಭಾರತ ನಕಾಶೆ ಬರೆಯುವಂಥದ್ದು. ಈ ಒಂದು ಅಂಕ ಅಂತೂ ಭಾರತ ನಕಾಶೆ ಬರೆಯುವಂಥದ್ದನ್ನು ಪ್ರಾಕ್ಟೀಸ್ ಮಾಡಿರ್ತೀರಿ, ಅದು ರಿಪೀಟ್ ಆಗಿ ಎಲ್ಲ ಪರೀಕ್ಷೆಗಳಲ್ಲೂ ಸಹ ಬರುವಂಥದ್ದು ಆಗಿರ್ತದೆ. ಭಾರತ ನಕ್ಷೆಯನ್ನು ಈ ರೀತಿಯಾಗಿ ಬರೆದು ನಂತರ 23.5 ಡಿಗ್ರಿ ಅಕ್ಷಾಂಶ ಅಂದಾಗ ಹೀಗೆ ಅಡ್ಡವಾಗಿ ಸರಿಸುಮಾರು ಅರ್ಧ ಭಾಗದಲ್ಲಿ ಹೀಗೆ ಡ್ಯಾಶ್ ಡ್ಯಾಶ್ ಅಥವಾ ಗೆರೆ ಎಳೆದು ಗುರುತಿಸಬೇಕಾಗಿರುವಂಥದ್ದು. ಇನ್ನು ಬಿ ನರ್ಮದಾ ನದಿ ಅಂದಾಗ ಈ ಕಡೆ ಹೀಗೆ ಹರಿದುಕೊಂಡು ಹೋಗುವಂಥ ನರ್ಮದಾ ನದಿಯಾಗಿರುವಂಥದ್ದು, ಇದನ್ನು ಬರೀಬೇಕಾಗಿರುವಂಥದ್ದು. ಇನ್ನು ವಿಶಾಖಪಟ್ಟಣ ಅಂದಾಗ ಇಲ್ಲಿರುವಂಥದ್ದು ವಿಶಾಖಪಟ್ಟಣ ಬಂದರನ್ನು ಈ ರೀತಿಯಾಗಿ ನೀವು ಗುರುತಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಅಮೃತ್ಸರ್ ಅಂದಾಗ ಅಮೃತ್ಸರನ್ನು ಇಲ್ಲಿ ಈ ರೀತಿಯಾಗಿ ಗುರುತಿಸಬೇಕಾಗಿದೆ. ಹೀಗೆ ಗುರುತಿಸಿದೆ ಆದಲ್ಲಿ ಪೂರ್ಣವಾಗಿರುವಂಥ ಅಂಕಗಳು 5 ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವು ಹಿಂದಿನ ವರ್ಷದ ಕನಿಷ್ಠ ಅಂದರೂ 5 ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಎಲ್ಲವ ಉತ್ತರಗಳನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಹೀಗೆ ಮಾಡಿದೆ ಆದಲ್ಲಿ ಗ್ಯಾರಂಟಿಯಾಗಿ SSLC ಪರೀಕ್ಷೆಯನ್ನು ಪಾಸ್ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಧನ್ಯವಾದ.